ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ನಾಗರಾಜ್ ಭಟ್ರು ಸ್ಪೆಷಲ್ಲಾಗಿ ಒಂದು ವಸ್ತುನ ತೊಗೊಂಬಂದಿದ್ದಾರೆ. ಅದು ಒಂದು ತೈಲ ಅಂತ ಅವ್ರು ಹೇಳ್ತಾವ್ರೆ, ಬಟ್ ಅದು ನೋಡಿದ್ರೆ ಒಂದು ಲಿಕ್ವಿಡ್ ಐಟಮ್. ನಾವು ತೈಲಗಳು ಯಾವಾಗಲೂ ವೈಟ್ ನೋಡಿರ್ತೀವಿ, ಬ್ಲ್ಯಾಕ್ ನೋಡಿರ್ತೀವಿ, ರೆಡ್ ಕಲರ್ ನೋಡಿರ್ತೀವಿ, ಬಟ್ ಇದೊಂದು ಜ್ಯೂಸ್ ಕಲರ್ ಐತೆ.
ಹ್ಞೂ
ಬಟ್ ಅದು ಅದರಲ್ಲಿ ಪವರ್ ಇದೆ, ಅದು ಕೆಲವೊಂದಷ್ಟು ವಿಚಾರಗಳೈತೆ, ಅದನ್ನು ಡೈರೆಕ್ಟ್ ಅವರೇ ಮಾತಾಡ್ತಾರೆ. ಅದು ಅಂದರೆ ನಮ್ಮಲ್ಲಿರೋ ನೆಗೆಟಿವ್ಗಳನ್ನೂ ರಿಮೂವ್ ಮಾಡೋ ಶಕ್ತಿ ಇದೆ. ಯಾವುದಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ಇನ್ನೊಂದು ಏನಾದರೂ ತೊಂದರೆ ಇತ್ತಂದಾಗ ಅವರು ಅದನ್ನು ತಲೆಗೆ ಹಚ್ಕೊಂಡು ಹೋದ ಹೋದಾಗ ಎಲ್ಲಾದರೂ ಕೆಲವೊಂದು ಏರಿಯಾಗಳಲ್ಲಿ ಅವ್ರಿಗೆ ಅದು ಎಫೆಕ್ಟ್ಗಳಾಗಲ್ಲ. ಆ ಥರದ್ದೊಂದು protection. ಮತ್ತು ಬಾಡಿ ಪೈನು, ಮೈಕೈ ನೋವು ಇಂಥವಕ್ಕೆಲ್ಲ ಹಚ್ಕೋಬೋದು ಅಂತ ಹೇಳಿದ್ರು. ಈಗ ಡೈರೆಕ್ಟ್ ಅವ್ರನ್ನೇ ಮಾತಾಡ್ತೀನಿ. ನಾಗರಾಜ್ ಭಟ್ರೆ, ಆಗ ಇದೊಂಥರ ಡಿಫ್ರೆಂಟ್ ಆಗೈತೆ. ನೀವು ಆಲ್ಮೋಸ್ಟ್ ನಾವು ನೋಡಿರೋ ತೈಲಾಗಲೇ ಬೇರೆ ಕಲರ್ ಇರುತ್ತೆ, ಇದ್ರ ಕಲರೇ ಬೇರೆ ಐತೆ.
ಹೌದು
ನೋಡಿದ್ರೆ ಏನೋ ಜ್ಯೂಸ್ ಥರ ಕುಡಿಯೋ ಥರ ಅನಿಸುತ್ತೆ.
ಅನಿಸುತ್ತೆ.
ಸೊ ಇದೇನು ವಿಶೇಷ, ಯಾವ ರೀತಿ ಇದನ್ನು ನಮ್ಮ ವೀಕ್ಷಕರು ಬಳಸ್ಕೋಬೋದು, ಯಾವೆಲ್ಲ ಸಮಸ್ಯೆಗಳಿಗೆ ಇದು ಹೆಲ್ಪ್ ಆಗುತ್ತೆ?
ಇದು ಇಡೀ ಪ್ರಪಂಚದಲ್ಲಿ ಬಹಳ ವಿಶೇಷವಾದಂಥ ಅದ್ಭುತವಾದಂಥ ತೈಲ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲಿವರೆಗೂ ಯಾರು ಇದನ್ನು ಜನತೆ ಮುಂದೆ ತಂದಿಲ್ಲ.
ಬಟ್ ಈ ಥರದ ತೈಲ ಯಾರು ನೋಡಿಲ್ಲ.
ಇದು ಎಲ್ಲಿ ಸಿಗುತ್ತೆ, ಯಾವ ಥರ ಸಿಕ್ತು ಅನ್ನೋದನ್ನು ನಾನು ಹೇಳ್ತೀನಿ ನಿಮಗೆ.
ಹ್ಞೂ ಹೇಳಿ.
ಇದು guptakashi ಅಂತ ಇದೆ ನಮ್ಮ, ಹೌದು, guptakashi ಅಂತ ಹಿಮಾಚಲ್ ಪ್ರದೇಶದಲ್ಲಿ guptakashi ಅನ್ನುವಂಥದ್ದಿದೆ.
guptakashi. ಹ್ಞೂ ಹ್ಞೂ
ನಾವು ಸಾಮಾನ್ಯವಾಗಿ ಗೊತ್ತು, ಕೇದಾರ್ನಾಥ್ ಆ ಕಡೆ ಎಲ್ಲ ಋಷಿ ಮುನಿಗಳಿಗೋಸ್ಕರ ಹುಡುಕಾಟವಾಗಿ ಓಡಾಡ್ತಾ ಇರ್ತೀವಿ.
ಹ್ಞೂ ಹೌದು. ಹ್ಞೂ
ಅಲ್ಲಿ ಯಾವ ಒಂದು ಶಕ್ತಿಯುತವಾದಂಥ ಅಘೋರಿಗಳಿದ್ದಾರೆ, ಋಷಿಮುನಿಗಳಿದ್ದಾರೆ, ಅವರ ಒಂದು ಹುಡುಕಾಟದಲ್ಲಿ ಹೋದಾಗ ಒಂದು ಗುಹೆ ಇದೆ.
ಹ್ಞೂ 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 ಹ್ಞೂ
ಆ ಗುಪ್ತಕಾಶಿಯಲ್ಲಿ ಒಂದು ಗುಹೆ.
ಹ್ಞೂ
ಆ ಗುಹೆ ಒಂದು ದಿನ ಹೋದ್ವಿ ನಾವು, ಅಮಾವಾಸ್ಯೆ ದಿನ ಆಗಿತ್ತು.
ಹ್ಞೂ ಹ್ಞೂ
ಆ ಗುಹೆ ಹೋದಾಗ ಅವರ ವಯಸ್ಸು ಬಂದು ನೂರು ವರ್ಷದ ಮೇಲಾಗಿದೆ.
ಹ್ಞೂ
ಆದರೂ ನನಗಿಂತ ಜೋರಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ, ಸಣ್ಣ ತುಂಬ ಗಟ್ಟಿಯಾಗಿದ್ದಾರೆ, ತುಂಬ ಆಕ್ಟಿವ್ ಆಗಿದ್ದಾರೆ.
ಗಟ್ಟಿಯಾಗಿದೆ, ಹ್ಞೂ
ನಾವು ಹೀಗೆ ಅವ್ರ ಹತ್ರ ಸಂಸ್ಕೃತದಲ್ಲಿ ಮಾತಾಡೋದು, ಹೀಗೆ ಚರ್ಚೆ ಮಾಡಬೇಕಾದ್ರೆ, ನೀವು ಹಿಂಗೆ ಇಷ್ಟು ಆರೋಗ್ಯವಾಗಿದ್ದೀರಲ್ಲ, ಇಷ್ಟು ಚೆನ್ನಾಗಿ ನಡೆದಾಡ್ಕೊಂಡು, ಈಗ ಸಾಮಾನ್ಯವಾಗಿ ನಮಗೇನೆ ಮೈ ಕೈ ಅಲ್ಲಿ ಇಲ್ಲಿ ನೋವು ಬರೋವಂಥದ್ದು ಆಗ್ತಾ ಇರುತ್ತೆ, ಆದರೆ ನೀವು ಈ ಈ ಥರ ಯಾಗಿದ್ದೀರಾ, ಏನು ಇದರ ಒಂದು ಮರ್ಮ ಏನು ಅಂತ ಕೇಳಿದಾಗ, ಆಗ ಆ ಒಂದು ಅಘೋರಿಗಳು ನಮ್ಗೆ ಹೇಳಿರುವಂಥದ್ದು ಏನಂದ್ರೆ, ತ್ರೇತಾಯುಗದಲ್ಲಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಿಳಿಸಿರೋ ಅಂತ ಒಂದು ತೈಲ ಇದು.
ಹ್ಞೂ ಹ್ಞೂ ಇದೆ. ಹೌದು. ಹ್ಞೂ ಸೊ ಇದೊಂದು ಅಂದರೆ ನಮ್ಮ ಒಂದು ಹಿಂದೂ ಸನಾತನ ಧರ್ಮದ ಮೂಲ.
ಸನಾತನ ಧರ್ಮದಲ್ಲಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಈ ಒಂದು ತೈಲವನ್ನ ಪಂಚಪಾಂಡವರಿಗೆ ಕೊಡ್ತಾನೆ.
ಸೊ ಅಲ್ಲೇ ಇದೆ. ಓಕೆ, ತುಂಬ ಹಳೆ ಒಂದು. ಹ್ಞೂ ಹ್ಞೂ ಸೂಪರ್.
ಪಂಚಪಾಂಡವರಿಗೆ ಕೊಟ್ಟಾಗ ಅವರು ಅದನ್ನೇ ಬಳಸ್ಕೊಂಡು ಈ ಕೇದಾರನಾಥನ ದೇವಸ್ಥಾನ ಶಿವ ಶಿವನ ಒಂದು ಸಾನ್ನಿಧ್ಯ ಪಡಿಬೇಕಾದ್ರೆ ಬಹಳಷ್ಟು ಮೈಕೈ ನೋವೆಲ್ಲ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಆಗ ಭೀಮ ತನ್ನ ಅಣ್ಣ ತಮ್ಮಂದ್ರಿಗೆ ಹಚ್ಚುವಂಥ ತೈಲ,
ಹೌದಾ? ಸೂಪರ್.
ಹಚ್ಚಿರೋ ಅಂತ ತೈಲ ಇದು ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ shilajit ಕೇಳಿರ್ತೀರ.
ಹ್ಞೂ ಹ್ಞೂ shilajit.
Shilajit ಎಲ್ಲಿ ಸಿಗುತ್ತೆ? ಬೆಟ್ಟದ ತಪ್ಪಲಿನ ಮಧ್ಯದಲ್ಲಿ ಸಿಗುತ್ತೆ.
ಹೌದು.
ಅದೇ ತರ ಕಾರ್ನೇಲಿಯಂ ಎಂಬತಕ್ಕಂಥ ಒಂದು ಮಣಿ, ರತ್ನಮಣಿ, ಅದು ಬಹಳ ವಿಶೇಷ.
ಹ್ಞೂ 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 ಹ್ಞೂ
ಅದು ವಿಷ್ಣುವಿನ ಮಣಿ ಅಂತ ಕರಿತೀವಿ.
ಓಕೆ.
ಅದು ಇನ್ನೊಂದೇನಂತ ಹೇಳಿದ್ರೆ, ಜಾಸ್ತಿಯಾಗಿ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರು, ಭೂಮಿ ವಿಚಾರಕ್ಕೆ ಓಡಾಡೋರು, ಈ ಚಿನ್ನ ಬೆಳ್ಳಿ ಕೆಲಸ, ಈ ಜ್ಯುವೆಲರ್ಸ್ ಶಾಪ್ ಇಟ್ಕೊಂಡಿರೋಂಥವ್ರು, ಇವರೆಲ್ಲ ಇದನ್ನು ಬಳಸ್ತಾರೆ.
ಹ್ಞೂ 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 ಹ್ಞೂ
ಈ ಕಾರ್ನೇಲಿಯಂ ಮಣಿನ ಮಣಿ ಸಿಗುವಂಥದ್ದು ಅಂಥ ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರ್ನೇಲಿಯಂ ಮಣಿಯ ಒಂದು ಇನ್ನೊಂದು ಶಕ್ತಿ ಇದು.
ಹ್ಞೂ
ಹಾಗಾಗಿ ಅದು ಆರೆಂಜ್.
ಹ್ಞೂ
ಕಾರ್ನೇಲಿಯಂ ಮಣಿ ಅಂದ್ರೆ ಸಾಮಾನ್ಯವಾಗಿ ಅದು ಆರೆಂಜ್ ಕಲರ್ ಇರುತ್ತೆ.
ಹ್ಞೂ ಹ್ಞೂ
ಅದೇ ತರ ಇದು ಕಾರ್ನೇಲಿಯಂ ಹಿಮವತ್ ತೈಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಜವಾದ ಒಂದು ಇದಕ್ಕೆ ಬೇರೆ ಹೆಸರು ಅನ್ನುವಂಥದ್ದಿಲ್ಲ, ಹಿಮವತ್ ತೈಲ ಅನ್ನೋದಿತ್ತು.
ಓಕೆ. ಹ್ಞೂ ಹ್ಞೂ
ಅಲ್ಲಿಂದ ಎಲ್ಲಿಂದ ಬರ್ತಾ ಇದೆ ಅಂತ ನೋಡಿದಾಗ ಕಾರ್ನೇಲಿಯಂ ಅನ್ನುವಂಥ ಒಂದು ರತ್ನದಲ್ಲಿ ಬರ್ತಾ ಇರೋದ್ರಿಂದ ಇದು ಕಾರ್ನೇಲಿಯಂ ಹಿಮವತ್ ತೈಲ ಅಂತ ಆಯಿತು.
ಹ್ಞೂ ಹ್ಞೂ
ಇದು ನಾನು ಬಹಳಷ್ಟು ಕಮ್ಮಿ ಜನಕ್ಕೆ ಮಾತ್ರ ಕೊಟ್ಟಿರೋದು ಇದು ಇಲ್ಲಿವರೆಗೂ.
ಹ್ಞೂ
ಈಗ ಏನು ಅಂತ ಹೇಳಿದ್ರೆ, ಇದರಿಂದ ಏನೇನು ಪ್ರಯೋಜನ ಆಗುತ್ತೆ? ಮುಖ್ಯವಾಗಿ ಒಂದು ದೇವಸ್ಥಾನ ಯಾವುದಾದ್ರೂ ಇದ್ರೆ ಅಲ್ಲಿರೋ ಒಂದು ಶಿಲೆ ತನ್ನ ಒಂದು ಶಕ್ತಿಯನ್ನ ಕಳ್ಕೊಂಡಿದ್ದು, ಅಥವಾ ಒಂದು ಯಾರಾದ್ರೂ ಏನಾದರೂ ಮಾಡಿದಾಗ, ಈಗ ಸಾಮಾನ್ಯವಾಗಿ ಜನಗಳನ್ನು ಬಿಟ್ಟು ದೇವ ದೇವರುಗಳಿಗೂ ಮಾಡ್ತಾರೆ, ಕಟ್ಟಾಕುವಂಥದ್ದು, ಬಂಧಿಸೋದು, ಈ ಥರದ್ದೆಲ್ಲ ಮಾಡ್ತಾರೆ.
ಹ್ಞೂ ಮಾಡ್ತಾರೆ, ಬಂಧಿಸೋದು. ಹ್ಞೂ ಹ್ಞೂ
ಈ ತಾಂತ್ರಿಕ ಶಕ್ತಿಯಿಂದ ಆ ಒಂದು ಕಟ್ಟು ತೆಗೆಯುವಂಥದ್ದು ಇದನ್ನೆಲ್ಲ ನಾವು ಸಾಮಾನ್ಯವಾಗಿ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ತೈಲವನ್ನ ದೇವರಿಗೆ ಹಚ್ಚುತ್ತಾರೆ,
ಓಕೆ, ಎಣ್ಣೆ ಲೇಪನ ಥರ.
ವಿಗ್ರಹ ಎಣ್ಣೆ ಲೇಪನ ಮಾಡ್ತಾರೆ.
ಹಾಂ ಹಾಂ, ವಿಗ್ರಹ.
ಈಗ ಶನಿ ಪರಮಾತ್ಮನಿಗೆ ನಾವು ಶನಿವಾರ ಅಥವಾ ಅಮಾವಾಸ್ಯೆ ದಿನ ತೈಲಾಭಿಷೇಕ ನೋಡಿದ್ದೀವಿ.
ಹ್ಞೂ
ಅದೇ ಥರ ಈ ಒಂದು ತೈಲವನ್ನು ಹಚ್ಚೋದಷ್ಟೇ.
ಹ್ಞೂ ಹ್ಞೂ
ಯಾವುದೇ ಒಂದು ವಿಗ್ರಹಕ್ಕೆ ಹಚ್ಚಿದ್ರೆ ಅದರ ಒಂದು ಶಕ್ತಿ ಜಾಸ್ತಿ ಆಗುತ್ತೆ, ವೃದ್ಧಿ ಆಗತ್ತೆ.
ಸೂಪರ್.
ಮತ್ತೆ ಅಲ್ಲಿರ್ತಕ್ಕಂಥ ನೆಗೆಟಿವ್ ಹೊರಗಡೆ ಹೋಗಿ ಪಾಸಿಟಿವ್ ಬರೋದಕ್ಕೆ ಶುರು ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಆ ಒಂದು ವಿಗ್ರಹಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಆ ಒಂದು ದೇವರದ್ದು ಆಯಿತು, ದೇವಸ್ಥಾನದಲ್ಲಿ ವಿಗ್ರಹಗಳು ಈ ತರ ಮಾಡಿದ್ರೆ ಆಗತ್ತೆ ಅಂತ.
ನಮ್ಮ ಸಾಮಾನ್ಯ ಜನಕ್ಕೆ ಕೈ ಕಾಲು ನೋವುಗಳು ಏನೇನಿದೆ ಅದೆಲ್ಲ ಸರಿ ಹೋಗೋದಕ್ಕೆ. ಯಾಕೆಂದ್ರೆ ಈಗ ಆ ಒಂದು ಅಘೋರಿಗಳು ಅದನ್ನೇ ಬಳಸ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ತೈಲವನ್ನು ಬಳಸಿ ಅವರು ಒಂಥರ ತುಂಬಾ ಆಕ್ಟಿವ್ ಆಗಿದ್ದಾರೆ. ಅದು ಹೇಳೋದೇ ಸಾಧ್ಯ ಇಲ್ಲ, ಅಷ್ಟು ಆಕ್ಟಿವ್, ಅಷ್ಟು ಮೈ ಕೈ ಮೂಳೆಗಳೆಲ್ಲ ಅಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತೆ ಇರ್ತಕ್ಕಂಥ ಈ ಮಂಕುತನ ಅದು ದೂರ ಆಗತ್ತೆ.
ಹ್ಞೂ
ಮುಖ್ಯವಾಗಿ ಬಾಧೆಗಳು ದೂರ ಆಗುತ್ತೆ. ಪ್ರೇತ ಬಾಧೆ ಇರ್ಬೋದು, ಸರ್ಪ ದೋಷ ಬಾಧೆಗಳಿರ್ಬೋದು, ಮುಖ್ಯವಾಗಿ ಏನಾದರೂ ಒಂದು ಸಂಬಂಧಿ ಕಾಯಿಲೆಗಳಿರ್ಬೋದು, ಇದು ಆ ಒಂದು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ ಅನ್ನೋಂಥದ್ದು.
ಹ್ಞೂ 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 ಸೂಪರ್.
ಈ ಸೊಂಟ ನೋವು, ಬೆನ್ನು ನೋವು, ಈ ನಮ್ಮ ಒಂದು ಕುತ್ತಿಗೆ ನೋವು, ಮೈಕೈ ನೋವು, ಈ ನೋವುಗಳಿಂದ ಜನ ಬಳಲ್ತಾನೆ ಇದ್ದಾರೆ.
ಹ್ಞೂ. ಸೊ ಸಾಮಾನ್ಯವಾಗಿ ಎಲ್ಲರಿಗೂ ಬಂದಿದೆ ಅದು.
ಒಂದಲ್ಲ ಒಂದು ಎಲ್ಲದಕ್ಕೂ ಮಾತ್ರೆ ತಗೊಂಡು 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 ಅದು ಇನ್ನೊಂಥರ ಸಮಸ್ಯೆಗಳಾಗ್ತಾ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಬಹಳ ವಿಶೇಷವಾದಂಥ ಪರಿಹಾರ.
ಹ್ಞೂ
ಈ ಇದನ್ನ ಕೆಲವರು ಫಾರಿನರ್ಸ್ ತಗೊಂಡೋಗಿರುವಂಥದ್ದಿದೆ, ಇಲ್ಲಿನವ್ರಿಗೆ ಸ್ವಲ್ಪ ಕೆಲವರಿಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾನು ಇನ್ನೂ ಜಾಸ್ತಿ ಮಾಡಬೇಕಿದು, ಎಲ್ಲ ಭಕ್ತಾದಿಗಳಿಗೆ ಇದು ಸಿಗಬೇಕು, ಈ ಜ ಜನಕ್ಕೆ ಇದು ಗೊತ್ತಾಗಬೇಕೇನು ಅಂತ ಅನ್ನೋ ಕಾರಣಕ್ಕೆ ತಗೊಂಬಂದಿರೋದು.
ಸೊ ಸೊ ಇದನ್ನು ಹೆಂಗೆ ಬಳಸ್ಕೊಡ್ ಬಳಸೋದವರು ಯೂಸ್ ಹೆಂಗೆ ಮಾಡ್ತಾರೆ?
ಯೂಸ್ ಹೆಂಗೆ ಮಾಡ್ತಾರೆ ಅಂದರೆ, ಪ್ರತಿದಿನ ಮೈ ಕೈ ನೋವಿತ್ತು ಅಂದರೆ ಕೈಗೆ ಮೈಗೆ ಎಲ್ಲ ಹಚ್ಕೊಳ್ಳೋವಂಥದ್ದು. ಅದು ಸುಮ್ಮನೆ ಸ್ವಲ್ಪ ಹಚ್ಕೊಂಡ್ರೆ ಸಾಕು, ಅದರ ಒಂದು ಸ್ಮೆಲ್ಲೇ ಜೋರಿದೆ, ಭಾಳ ಭಾಳ ವಿಶೇಷವಾದಂಥ ಇದದು.
ಹ್ಞೂ ಹ್ಞೂ
ಹಾಗಾಗಿ ಆ ತೈಲ ಅಷ್ಟು ಶಕ್ತಿ ಮಾಡುತ್ತೆ, ಅಷ್ಟು ಕೆಲಸ ಮಾಡುತ್ತೆ. ನಾವು ಎಷ್ಟು ಅಂತ ಹೇಳಿದ್ರೆ ಸ್ವಲ್ಪ ಮಾತ್ರ ತರ್ಲಿಕ್ಕಾಯ್ತು. ಈಗ ಮತ್ತೆ ಹೋಗ್ತೀವಿ, ಮತ್ತೆ ಹೋದಾಗ ಮತ್ತೆ ಒಂದಷ್ಟು ನಾವು ಅದನ್ನು ಅಲ್ಲೇ ಕೂತ್ಕೊಂಡು ಸಿದ್ಧ ಮಾಡಿ, ನಾವೇನು ಕೇದಾರನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇರುತ್ತೆ ಅದೇ ಥರನೇ ಇದನ್ನು ಒಂದು ಅರ್ಧ ನಮಗೆ ಇನ್ನೊಂದು ಕೆಲಸ ಅಂತ ಇಟ್ಕೊಂಡು ಈ guptakashi ಗುಹೆಯಲ್ಲಿ ಆ ಗುರುಗಳ ಜೊತೆಗೆ ಇದನ್ನೆಲ್ಲ ಸಿದ್ಧ ಮಾಡಿಕೊಂಡು ಈ ಸಲನೂ ತೊಗೊಂಬರ್ತೀವಿ. ಹೋದ ಸಲ ತೊಗೊಂಬಂದಿರೋಂಥದ್ದು ಇದು.
ಹ್ಞೂ ಸೊ ಈಗ ಇದು ಒಬ್ಬ ವ್ಯಕ್ತಿಗೆ ನಾವು ಕೊಡ್ ಕೊಡಬೇಕು ಅಂದರೆ ಈಗೇನು ಈ ಡಬ್ಬದಲ್ಲಿ ಇಷ್ಟು ಒಂದು ಈ ಪ್ರಮಾಣದ ಇದೆ, ಇಷ್ಟು ಕೊಡ್ಬೋದಾ ಇಲ್ಲ ಎಷ್ಟೆಷ್ಟು ಕೊಡೋದು?
ಹ್ಞೂ ಹಾಂ ten M L twenty M L ಅಷ್ಟೇ ಅಷ್ಟೇ, ಅದ್ರ ಮೇಲೆ ಕೊಡೋಕ್ಕಾಗಲ್ಲ.
ಅಷ್ಟೇ ಅಷ್ಟೇ ಸಣ್ಣದಾಗಿ. ಸೊ ಅವ್ರು ಅದನ್ನು ಸಣ್ಣದಾಗೆ ಬಳಸ್ಕೋಬೇಕು ಮಾತ್ರ.
ಸಣ್ಣದಾಗಿ ಬಳಸ್ಕೋಬೇಕು.
ಹ್ಞೂ
ಇದು ಋಷಿಮುನಿಗಳ ಒಂದು ಮಾತು, ಇನ್ನೊಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥ ಮಾತು. ಇದನ್ನು ಭಾಳ ಹುಷಾರಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸ್ಕೋಬೇಕು ಅಂತ.
ಹ್ಞೂ
ಅಂದರೆ ಒಂದು ಹತ್ತು ಹತ್ತು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ತೊಗೊಂಡ್ರೆ ಸಾಕು.
ಹ್ಞೂ
ಇಪ್ಪತ್ತೈದು ಎಮ್ ಎಲ್ ತೊಗೊಂಡ್ರೆ ಜಾಸ್ತಿ ಆಗೋಯ್ತು ಅದು.
ಓಕೆ.
ಅದು ಸುಮ್ಮನೆ ಜಸ್ಟ್ ಟಚ್ ಮಾಡಿ ಸ್ವಲ್ಪ ಇಟ್ಕೊಂಡ್ರೆ ಸಾಕು, ಅದು ನೋವಲ್ಲಿ ಕಮ್ಮಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಅಂದರೆ ಆ ಪವರ್, ಇದರಲ್ಲಿರೋ ಪವರ್ ಆ ಮೈ ಮೈ ಕೈಯಲ್ಲಿರೋ ನೋವನ್ನು ಎಳ್ಕೊತದೆ.
ಅಷ್ಟು ವಿಶೇಷ ಹೇಳ್ಕೊಳ್ಳುತ್ತೆ. ಇದು ಒಂದು ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಬಳಸೋದಿದು. ಇದೇ ಥರನೇ ಹಚ್ಚಿ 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 ಆ ನೋವು ಕಮ್ಮಿ ಮಾಡ್ಕೊಳ್ಳೋದು.
ಸೊ ಒಂದು ಟೆನ್ ಎಮ್ ಎಲ್ ಕೊಟ್ಟಾಗ ಆ ಟೆನ್ ಎಮ್ ಎಲ್ನವರು ಒಂದು ಟೆನ್ ಡೇಸಲ್ಲಿ ಯೂಸ್ ಮಾಡಬೇಕು, ಡೈಲಿ ಒಂದೊಂದು ಎಮ್ ಎಲ್ ಅಂತ.
ಹ್ಞೂ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಯೂಸ್ ಮಾಡಬೇಕು.
ಓಕೆ.
ಸೊ ಅವರಿಗೆ ಇರುವಂಥ ಸಮಸ್ಯೆಗಳು ಏನೇ ಇದ್ರೂ ಕೂಡ ಈ ಒಂದು ತೈಲದಿಂದ ಪರಿಹಾರ ಆಗುತ್ತೆ. ಈ ತೈಲ ಯಾವ ಥರ ಇದೆ ಅಂತ ಹೇಳಿದ್ರೆ ಇಲ್ಲಿ ತೋರಿಸ್ತೀವಿ.
ಹ್ಞೂ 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 ಹ್ಞೂ
ಇದು ಒಂದು ಡ್ರಾಪು ನಾವು ವೇಸ್ಟ್ ಮಾಡೋಂಗಿಲ್ಲ, ಅಷ್ಟಿದಿದೆ ನೋಡಿ.
ಹ್ಞೂ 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 ಸೂಪರ್,
ಭಾಳ ವಿಶೇಷ ಸ್ಮೆಲ್,
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಹಾಂ, ಸ್ಮೆಲ್ ಒಂಥರ ಇದೆ, ಚೆನ್ನಾಗಿದೆ. ಏನೆಲ್ಲ ಮಿಕ್ಸ್ ಆಗೈತೆ ಇದಕ್ಕೆ?
ಇದರಲ್ಲಿ ಎಲ್ಲ ರೀತಿಯಾದಂಥ ತೈಲಗಳು ಮಿಕ್ಸ್ ಆಗಿದೆ. ಅಂದರೆ ನಾವು ಇಲ್ಲಿ ಸಿಗದೇ ಇರುವಂಥ ಗಿಡಮೂಲಿಕೆಗಳ ತೈಲ,
ಹ್ಞೂ
ಗಿಡಮೂಲಿಕೆಗಳ ತೈಲ ಎಲ್ಲ ಮಿಕ್ಸ್ ಆಗಿದೆ. ಮುಖ್ಯವಾಗಿ ಕಾರ್ನೇಲಿಯಂ ಮಣಿಯ ಒಂದು ತೈಲ ಇದೆ ಅದರಲ್ಲಿ, ಅದೇ ಇಂಪಾರ್ಟೆಂಟ್.
ಹಾಂ, ಇದು ಮಾಮೂಲಿ ಒಂದು ಎಣ್ಣೆಗೆನಲ್ಲಿ ತುಂಬ ಏನೇನೋ ಮಿಕ್ಸ್ ಆದಮೇಲೆ ಈ ಕಲರ್ ಚೇಂಜ್ ಆಗಿರೋದು.
ಹಾಂ, ಈ ಕಲರ್ ಚೇಂಜ್ ಆಗಿರೋದು.
ಹಾಂ, ಚೆನ್ನಾಗಿದೆ.
ಹಾಗಾಗಿ ಭಾಳ ವಿಶೇಷ ಇದೆ, ತುಂಬ ಚೆನ್ನಾಗಿದೆ.
ಓಕೆ, ಇದನ್ನು ಕೊರಿಯರ್ ಮಾಡೋದಾ ಯಾರಿಗಾದರೂ ನೀವು ಬೇಕು ಅಂದರೆ?
ಇದು ಕೊರಿಯರ್ ಮಾಡೋದು, ಒಂದು ಚಿಕ್ಕ ಬಾಟ್ಲಲ್ಲಿ ಹಾಕಿ ಕೊರಿಯರ್ ಮಾಡೋದು. ಇಲ್ಲ ನಮ್ಮ ಆಫೀಸ್ಗೆ ಯಾರು ಬರ್ತಾರೆ ಅವ್ರಿಗೆ ನಾವೇ ಹಚ್ತೀವಿ ಅವ್ರ ಕೈಗೆ ಎಲ್ಲ.
ಸೊ ನೀವೇ ಹೆಚ್ಚು ಕಳಿಸ್ತೀರಾ?
ಕೆಲವೊಂದು ಮಂತ್ರಗಳು, ಕೆಲವೊಂದು ವಿಧಿವಿಧಾನಗಳಿದೆ, ಅದೇ ಥರ ಮಾಡಿ ಅವರಿಗೆ ಹಚ್ಚುವಂಥದ್ದು, ಅಥವಾ ಅವರು ಯಾವ ಥರ ಹಚ್ಕೋಬೇಕು ಅಂತ ನಾವು ಅವ್ರಿಗೆ ತಿಳಿಸ್ತೀವಿ, ಗೈಡ್ ಮಾಡ್ತೀವಿ.
ಹಾಂ ಹಾಂ ಹಾಂ, ಗೈಡ್ ಮಾಡಿ.
ಅದೇ ಥರ ಮಾಡಿಕೊಂಡು ಅವ್ರ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ಕೋಬೋದು.
ಸೊ
ದೇವಸ್ಥಾನದಲ್ಲಿರ್ಬೋದು, ಅವರ ಸ್ವಂತ ಒಂದು ಇದಿರ್ಬೋದು, ಅಥವಾ ಯಾವುದಾದ್ರೂ ಒಂದು ವ್ಯಾಪಾರಕ್ಕೆ ಎಲ್ಲಾದರೂ ಕೂತ್ಕೊಂಡಾಗ ಅಲ್ಲೆಲ್ಲ ಹಚ್ಕೊಂಡು ಕೂತ್ಕೊಳ್ಳೋದ್ರಿಂದ ಆ್ಯಕ್ಟಿವ್ ಆಗ್ತಾರೆ. ಮಂಕುತನದಿಂದ ಭಾಳಷ್ಟು ನಷ್ಟಗಳು ಮಾಡ್ಕೊಳ್ಳೋದು ಜಾಸ್ತಿ ವ್ಯಾಪಾರದಲ್ಲಿ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಆ ಸರಿ ಆಯಿತು ಅಂತ ಹೇಳಿ ಅವ್ರಿಗೆ ಅವ್ರು ಕೇಳಿದಷ್ಟು ಕೊಟ್ಟು ಬರೋದು, ಆ ಥರದ್ದೆಲ್ಲ ತುಂಬ ನಡೀತಾ ಇದೆ ಮೋಸ. ಹಾಗಾಗಿ ಅದೆಲ್ಲ ದೂರ ಆಗುತ್ತೆ. ಈ ಕಣ್ಕಟ್ಟು ಅಂತ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಈ ತೈಲದಿಂದ ಪರಿಹಾರ ಆಗುತ್ತೆ.
ಹೌದು ಹೌದು ಹೌದು. ಓಕೆ.
ಆ ಋಷಿಮುನಿಗಳು ಹೇಳಿರುವಂಥ ಒಂದೊಂದು ಮಾತು ಅದು ಅಷ್ಟು ವಿಶೇಷವಾಗಿದೆ. ಇನ್ನೊಂದು ಇದು ನಮ್ಮ ಅಗಸ್ತ್ಯ ಮುನಿಗಳು ಬ್ರಹ್ಮಸೂತ್ರ ಅಂತ ಇದೆ.
ಹ್ಞೂ
ಪ್ರತಿಯೊಂದು ನಾವು ಬಿಡಿಸಿ ಹೇಳ್ಬೇಕು, ಇಲ್ಲಿ ಇಡಬೇಕು.
ಹ್ಞೂ ಹ್ಞೂ
ಬ್ರಹ್ಮಸ್ತೂತ್ರದಲ್ಲಿ ಈ ಒಂದು ಕಾರ್ನೇಲಿಯಂ ಹಿಮವತ್ ತೈಲದ ವಿಶೇಷತೆ ಇದೆ, ಅಲ್ಲಿ ಲಿಖಿತವಾಗಿದೆ.
ಹ್ಞೂ ಹ್ಞೂ ಓಕೆ.
ಆ ಬ್ರಹ್ಮಗ್ರಂಥದಲ್ಲಿ ಅದನ್ನು ನೋಡಿ ಅಗಸ್ತ್ಯ ಮುನಿಗಳು ಹೇಳಿರುವಂಥ ಒಂದು ವಾಕ್ಯ ಅಲ್ಲಿ ಏನಿದೆ ಅದನ್ನು ಕೇಳಿ, ಆ ಕೃಷ್ಣನಿಂದ ಯಾವ ಯಾವ ಒಂದು ಮಾತುಗಳು ಬಂತು ಅರ್ಜುನನಿಗೆ ಆ ಸಮಯದಲ್ಲಿ, ಮತ್ತು ಈ ಒಂದು ಗುರುಗಳು ನಮಗೆ ಏನೇನು ಹೇಳಿದ್ದಾರೆ ಇದೆಲ್ಲ ತಿಳ್ಕೊಂಡು ಅದನ್ನು ತಗೊಂಬಂದಿರೋದು.
ಹ್ಞೂ ಹ್ಞೂ ಸೂಪರ್. ಅಂದರೆ ಇದು ಲಿಮಿಟೆಡ್ ಐಟಮ್ಸ್, ಸ್ವಲ್ಪನೇ ಇರುತ್ತೆ, ತುಂಬ ಇಲ್ಲ.
ಸೊ ಅಷ್ಟೇ. ಇವಾಗ ನಾವು ಏರ್ಪೋರ್ಟಲ್ಲಿ ಏನು ಫ್ಲೈಟಲ್ಲಿ ಬರ್ಬೇಕು, ಹಾಂ ಹಾಂ
ನಮಗಿನ್ನೂ ಬೇಕು ಕಳಿಸಿ ಅಂದರೂ ಇಲ್ಲ ಇಲ್ಲಿ. ಇನ್ನೂ ಯಾರಿಗಾದರೂ ಇದರಲ್ಲಿ ಇನ್ನೂ ನಮ್ಗೆ ಜಾಸ್ತಿ ಬೇಕಾಗುತ್ತೆ ಅಂದರೂ ಕೂಡ ಇಲ್ಲ, ತುಂಬ ಕಡಿಮೆ ಇರುತ್ತೆ.
ಜಾಸ್ತಿ ಬೇಕಾಗತ್ತೆ ಅಂದರೆ ನಾವು ಇಷ್ಟೇ ಕೊಡ್ಬೋದು, ಒಂದು ಇಪ್ಪತ್ತೈದು ಇಪ್ಪತ್ತೈದು ಎಮ್ ಎಲ್ ಕೊಡ್ಬೋದು ಅಷ್ಟೇ.
ಕಡಿಮೆ ಕಡಿಮೆನೇ ಕೊಡಬೇಕು. ಹ್ಞೂ
ಇನ್ನೂ ಜಾಸ್ತಿ ಬೇಕಂದರೆ ಒಂದು ಎರಡು ಮೂರು ಸಲ ಮಾಡಿ ತೊಗೋಬೋದು, ಅವ್ರು ತೊಂದರೆ ಇಲ್ಲ. ಹಾಗೆ ಮತ್ತು ಇದಕ್ಕೆ ಏನೋ ತುಂಬ ಜಾಸ್ತಿ ವೆಚ್ಚ ಆಗುತ್ತೆ ಸುಳ್ಳು ಇಲ್ಲ, ನಾವು ತಗೊಳಂಗಿಲ್ಲ.
ಹ್ಞೂ
ಅವರೆಲ್ಲ ನಮಗೆ ಕಟ್ಟು ಹಾಕಿ ಅವರು ಕೊಟ್ಟಿರೋದು ಇದು
ಅದಕ್ಕೇನು ಖರ್ಚು ವೆಚ್ಚ ಅದ್ರದ್ದು ಏನೈತೆ ಅಷ್ಟೇ ಇರಬೇಕು.
ತುಂಬ ಕಮ್ಮಿ, ಏನು ಏನೂ ಅಲ್ಲ ಅದು. ಅದು ಏನಿದೆ ಸಣ್ಣ ಪುಟ್ಟ ಒಂದು ಇದರಲ್ಲೇ ಅದು ಸಿಗುತ್ತೆ.
ಹ್ಞೂ
ಹಾಗಾಗಿ ನಮಗೇನು ಅಂತ ಹೇಳಿದ್ರೆ ರಿಸಲ್ಟ್ ಬೇಕು.
ಹ್ಞೂ
ನಮಗೆ ಇಲ್ಲಿವರೆಗೂ ಬಂದಿರುವಂಥ ಪಾಸಿಟಿವ್ ರಿಸಲ್ಟ್ಗಳಲ್ಲಿ ಚೆನ್ನಾಗಿ ಬಂದಿರೋದ್ರಿಂದ ಈಗ ಮತ್ತೆ ಅದನ್ನು ತರ್ಲಿಕ್ಕೆ ಹೋಗ್ತಾ ಇದ್ದೀವಿ ಪ್ರತಿ ವರ್ಷ.
ಹ್ಞೂ ಸೊ ಯಾವೆಲ್ಲ ಸಮಸ್ಯೆಗಳಿಗೆ ನೀವು ಇದನ್ನು ಜನಕ್ಕೆ ನಿಮ್ಮ ಹತ್ರ ಬರೋರ್ಗೆ ಕೊಡ್ತೀರಾ?
ದೋಷಗಳಿದ್ರೆ, ಈಗ ನಾವು ಹೇಳ್ದಂಗೆನೆ ಆರೋಗ್ಯ ಸಮಸ್ಯೆಗಳು, ನೋವುಗಳು ಏನೇ ಇದ್ರು, ಮುಖ್ಯವಾಗಿ ಮಂಕುತನ ದೂರ ಆಗೋದಿಕ್ಕೆ, ಮಂಕಾಗಿರ್ತಾರೆ, ಡಿಪ್ರೆಷನ್ಗೆ ಹೋಗಿರ್ತಾರೆ, ಅಂಥವ್ರು ದೂ ಆ ಸಮಸ್ಯೆಯಿಂದ ದೂರ ಆಗ್ತಾರೆ.
ಹಾಂ
ಮತ್ತೆ ಈ ವಯಸ್ಸಾಗಿರ್ತಕ್ಕಂಥ ಹಿರಿಯರಿಗೆ ಅವ್ರಿಗಿರ್ತಕ್ಕಂಥ ತೊಂದರೆಗಳು, ಅವ್ರಿಗಿರ್ತಕ್ಕಂಥ ಮಾನಸಿಕ ವ್ಯಥೆಗಳು ಏನಿರುತ್ತೆ, ಕೆಲವೊಂದು ಸಮಸ್ಯೆಗಳು, ಅದು ಈ ತೈಲ ಹಚ್ಕೊಳ್ಳೋದ್ರಿಂದ ಪರಿಹಾರ ಆಗುತ್ತೆ. ಅಂದರೆ ಅವರ ಮನಸ್ಸನ್ನ ಬದಲಾವಣೆ ಮಾಡುತ್ತಿದ್ದು ಅಷ್ಟು ಶಕ್ತಿ ಇರ್ತಕ್ಕಂಥ ತೈಲ
ಸೂಪರ್ ಸೂಪರ್. ಸೊ ಒಳ್ಳೇದಾಗಲಿ, ಯಾಕಂದರೆ ಇದೊಂದು ಡಿಫ್ರೆಂಟಾಗೈತೆ ನೋಡೋಕೆ, ಒಳ್ಳೆ ಆರೆಂಜ್ ಕಲರ್ದು ಒಳ್ಳೆ ಇದ್ರದ್ದು ಜ್ಯೂಸ್ ಇದ್ದಂಗಿದೆ, ಆರೆಂಜ್ ಜ್ಯೂಸ್ ಥರ.
ಇದೆ. ಬಟ್ ಆ ಸ್ಮೆಲ್ ನಿಮಗೆ
ಬಟ್ ಸ್ಮೆಲ್ ತುಂಬ ಚೆನ್ನಾಗಿದೆ, ಒಂದು ಫೇವರ್ ಆಗಿದೆ. ಅದು ತಲೆಗೆ ಹಚ್ಕೊಬೋದು ಅಂತ ಹೇಳಿದ್ರಿ ಅಲ್ಲ ನೀವು?
ತಲೆಗೆ ಹಚ್ಕೋಬಹುದು, ಇಡೀ ಬಾಡಿ ಮೈಯಲ್ಲಿ ಎಲ್ಲ ಹಚ್ಕೊಂಡ್ರು ಒಳ್ಳೇದೆ.
ಮೈಗೆ ಹಚ್ಕೊಂಡು ಎಲ್ಲಾದರೂ ಓಡಾಡಿದ್ರು ಕೂಡ ಆ ಸ್ಮೆಲ್ಲೇ ಒಂದು ರೀತಿ ಅಟ್ಮಾಸ್ಫಿಯರಲ್ಲಿ ಒಂದು ಚೆನ್ನಾಗಿ ಕಾಣಿಸುತ್ತೆ, ಚೆನ್ನ ಚೆನ್ನಾಗಿರುತ್ತೆ.
ಆ ಆ ಚೇಂಜ್ ಮಾಡಿಬಿಡುತ್ತೆ, ವ್ಯಕ್ತಿನೇ ಚೇಂಜ್ ಮಾಡಿಬಿಡುತ್ತೆ.
ಸೊ ಯಾರಿಗೆ ಈ ಒಂದು ವಿಚಾರ ಕೇಳಿ ಅದರ ಬಗ್ಗೆ ಒಂದು ಆಸಕ್ತಿ ಹುಟ್ಟಿದರೆ, ಯಾಕಂದರೆ ಅದು ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಸಿಗೋ ಥರದ ತೈಲ ಅಲ್ಲ, ಅದು ಡಿಫ್ರೆಂಟಾಗಿರೋ ಸ ತೈಲ. ಹಾಗಾಗಿ ಅದು ಡೈರೆಕ್ಟ್ ನಾಗರಾಜ್ ಭಟ್ರನ್ನೇ ಸಂಪರ್ಕ ಮಾಡಬೇಕು ಈ ತೈಲ ಬೇಕು ಅಂದರೆ, ಇನ್ನೆಲ್ಲೂ ಸಿಗ್ತಾ ಇಲ್ಲ.
ಹೌದು,
ಅದ್ರದ್ದು ಅನುಭವ ನಮಗೂ ಅದನ್ನು ಕೇಳೋಣ, ಇಲ್ಲ ಅದ್ರ ಬಗ್ಗೆ ಒಂದಷ್ಟು ಇಷ್ಟೆಲ್ಲ ಹೇಳಿ ಆದಮೇಲೆ ಅದ್ರದ್ದು ಅನುಭವ ಸ್ವಲ್ಪ ತೊಗೊಳ್ಳೋಣ, ಎಕ್ಸ್ಪೀರಿಯೆನ್ಸ್ ತೊಗೊಬೇಕು ಅನ್ನೋ ಅನ್ನೋ ಆಸೆ ಇರೋರು ಡೈರೆಕ್ಟ್ ನೀವು ಸಂಪರ್ಕ ಮಾಡಿದಾಗ ಕೊರಿಯರ್ ಮಾಡ್ತಾರೆ. ಇಲ್ಲ ಬೆಂಗಳೂರು ಹತ್ರ ಸುತ್ತಮುತ್ತ ಇರೋರಾದರೆ ಡೈರೆಕ್ಟ್ ಅವ್ರ ಆಫೀಸ್ಗೆ ಹೋಗಿ ಸೊ ಅವ್ರ ಹತ್ರ ತೊಗೊಂಬರ್ಬೋದು.
ಬರ್ಬೋದು ಕಚೇರಿಗೆ ಬಂದವರು.
ಬಟ್ ಅದಕ್ಕೊಂದು ಮಂತ್ರನೂ ಹೇಳ್ತೀನಿ ಅಂತ ಹೇಳವ್ರೆ. ಬಟ್ ಆಫೀಸ್ಗೆ ಹೋಗಿ ಡೈರೆಕ್ಟ್ ತೊಗೊಂಡ್ರೆ ಇನ್ನೂ ಪ್ಲಸ್ ಇರುತ್ತೆ. ಹೊರಗಡೆ ಆನ್ಲೈನ್ ದೂರ ಇರೋರಾದರೆ ಆನ್ಲೈನಲ್ಲಿ ಕೊರಿಯರ್ ಮಾಡಿಸ್ಕೋಬೋದು.
ಇನ್ನೊಂದು ವಿಷಯ, ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ ಇದು ನಮ್ಮ ಇದು.
ಸೊ ತುಂಬ ವಿಶೇಷವಾದ ತೈಲ. ಆ ಎಕ್ಸ್ಪಿರಿಮೆಂಟ್ನ ಒಂದ್ಸರಿ ಅನುಭವಿಸೋಕ್ಕೆ ಆಸೆ ಇರೋರು ಡೈರೆಕ್ಟಾಗಿ ಸಂಪರ್ಕ ಮಾಡಿ. ಆ ಫೇವರ್ ಚೆನ್ನಾಗಿದೆ. ಬಟ್ ಅದರಲ್ಲಿ ಇಷ್ಟೊಂದು ವಿಚಾರ ಹೇಳಿದ್ರಲ್ಲ, ಅದರಲ್ಲಿ ಏನಾದರೂ ಮೈಕೈ ನೋವಾಗ್ಬೋದು, ಇಲ್ಲ ಬಾಡಿ ಒಂದು ಲೇಸಿನೆಸ್, ಮಂಕುತನ ಕಿತ್ತಾಕಿ ಒಂದು ಆ್ಯಕ್ಟಿವ್ ಆಗಿ ಫ್ರೆಶ್ ಆಗಿ ಮೈಂಡು ಇದ್ದು ಡಲ್ಲಿರೋರು ಆ್ಯಕ್ಟಿವ್ ಆಗ್ತಾರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಅದೊಂದು ತೈಲ ತುಂಬ ಚೆನ್ನಾಗಿರೋ ತೈಲನೇ ಅದು. ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಈ ಕಲರ್ದು ತೈಲ ನೋಡಿದ್ದು. ಸೊ ತುಂಬ ಚೆನ್ನಾಗಿದೆ, ಅದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.